ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yeah ಇವತ್ತು ಸಂಡೇ. ಏಯ್ ಸೊ ನೆನ್ನೆ ನಾನು ವ್ಲಾಗ್ ಮಾಡಲಿಲ್ಲ ಸ್ಯಾಟರ್ಡೆ. ಸೊ ಸಂಡೇ ಇವತ್ತು ನಾನು ನಮ್ಮ ಮಳವಳ್ಳಿಗೆ ನಿನ್ನೆನೇ ಬಂದ್ವಿ. ಸೊ ಎಸ್ ಏನಂದರೆ ಮೈಸೂರಿಂದ ನಾವು ನಿನ್ನೆನೇ ಬಂದ್ವಿ. ಸೊ ನಿನ್ನೆ ಲಾಗ್ ಮಾಡೋಕ್ಕಾಗಲಿಲ್ಲ because ಏನೂ ಇಲ್ಲ, ಮನೇಲಿ ಮಲಗಿದ್ವಿ ಸುಮ್ಮನೆ. ಸೊ ಹಾಗಾಗಿ ಲಾಗ್ ಮಾಡಲಿಲ್ಲ. ಆ್ಯಂಡ್ ಇವತ್ತು ಸಂಡೇ ಆ್ಯಂಡ್ ಬೆಳಬೆಳಗ್ಗೆನೆ ಒಂದು ಆರ್ಡರ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸಡನ್ ಆರ್ಡರ್ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆ ಎಂಕ್ವೈರಿ ನಾ ಎಲ್ಲ ನಿನ್ನೆ ಹೇಳಿದ್ದು ನಿನ್ನೆ ಹೇಳಿದ್ದು ಸೊ ಯಾ ಕ್ಯಾನ್ಸಲ್ ಮಾಡೋಣ ಅಂದ್ಕೊಂಡಿದ್ದೆ because ಇವತ್ತು ನಮ್ಮ ಊರಲ್ಲಿ ತೇರಿದೆ, ಮಾರೇಹಳ್ಳಿ ತೇರಂತ ಇದೆ. ಸೊ ವರ್ಷಕ್ಕೊಂದ್ಸಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಫುಲ್ ನಾವು ನೆನ್ನೆ ಎಲ್ಲ ನಾನು ನನ್ನ ಹಸ್ಬೆಂಡ್ ಫುಲ್ ಪ್ಲ್ಯಾನ್ ಮಾಡ್ತಾಯಿದ್ವಿ, ಏನು ಮಾಡೋದು ಪೂಜೆ ಎಲ್ಲ ಮಾಡೋದು ಪೂಜೆ ಎಲ್ಲ ಮಾಡೋದಕ್ಕೆ ಹಂಗೆ ಹಿಂಗೆ ಅಂತ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಬಟ್ ಸಡನ್ನಲ್ಲಿ ಆರ್ಡ್ರ್ ಬಂತು, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಹೋಗಿದ್ದು ಬರ್ತೀನಿ. ಇವಾಗ ಟೈಮ್ ಎಷ್ಟಾಗಿದೆ ಕಂದ? ಹತ್ತು ಗಂಟೆ ಆಗಿದೆ. ಟಿಫನ್ ಎಲ್ಲ ಮಾಡಿದ್ದೀವಿ. ಸೊ ನಾನು ಇಲ್ಲೇ ಊ ನಾವು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೆ ಅಂದ್ಕೊಳ್ಳಿ ಮಳವಳ್ಳಿಯಿಂದ ಆರ್ಡರ್ಗೆ ಹೋಗ್ತಾ ಇರೋದು. ಸೊ ಮುಗಿಸ್ಕೊಂಡು ಬಂದುಬಿಡ್ತೀನಿ, ಎಷ್ಟೊತ್ತಾಗುತ್ತೆ ನೋಡೋಣ. ಹನ್ನೆರಡು ಗಂಟೆಗೆಲ್ಲ ರಿಟರ್ನ್ ಆಗಿಬಿಡ್ತೀನಿ, ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಆಗ್ತೀನಿ. ಆ್ಯಂಡ್ ಅಷ್ಟರಲ್ಲಿ ಇವರೆಲ್ಲ ದೀಪ ಎಲ್ಲ ಹಚ್ಚಿರ್ತಾರೆ ರೆಡಿ ಮಾಡಿ ಬಂದು ನಾನು ಕೂಡ ಇಬ್ಬರು ಒಟ್ಟಿಗೆ ಮತ್ತು ನೀಟಾಗಿ ಸ್ಯಾರಿ ಇಲ್ಲಾಂದರೆ ಡ್ರೆಸ್ ಏನಾದರೂ ಹಾಕ್ಕೊಂಡು ದೇವಸ್ಥಾನ ಹತ್ರ ಹೋಗಬೇಕು. ಮೇ ಬಿ ನಾನು ಬರೋಷ್ಟ್ರಲ್ಲಿ ತೇರೆಲ್ಲ ಆಗೋಗಿರುತ್ತೆ ಅನ್ಕೋತಾ ಇದ್ದೀನಿ, ಗೊತ್ತಿಲ್ಲ, ಇದ್ದರೆ ಹೋಗೋಣ, ಆಗೋಗಿದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಆ್ಯಂಡ್ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಗೈಸ್ ಆರ್ಡರಲ್ಲಿ ಸಿಗ್ತೀನಿ ಮತ್ತೆ, ಬಾಯ್. ಎಸ್ ವರ್ಕೆಲ್ಲ ಮುಗೀತು ಆ್ಯಂಡ್ ಎಲ್ಲರೂ ಕೂಡ ಮನೆಯಿಂದ ಹೊರಟರು. ಮನೆಗೆ ಹೋಗಿದ್ದು ಆ್ಯಕ್ಚುಲಿ ಮೇಕಪ್ ಮಾಡೋದಕ್ಕೆ. ಬ್ರೈಡ್ ಕೂಡ ಹೋದರು, ಎಲ್ಲರೂ ಅವ್ರ ಜೊತೆ ಹೊರಟೋದ್ರು. ಲಾಸ್ಟಲ್ಲಿ ಇವರಿಬ್ಬರೇ ಉಳ್ಕೊಂಡಿರೋದು ಮನೆಗೆ ಬೀಗ ಹಾಕೊಳ್ಳೋದಕ್ಕೆ ಅಂತ ಇವರಿಬ್ಬರು ಇದ್ದಾರೆ. ಸೊ ನಾನು ಲಾಗೇ ಮಾಡಿರಲಿಲ್ವಲ್ಲ, ಹಾಗಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಅವರು ಕೇಳಿದೆ, ಓಕೆ ಕಂಫರ್ಟ್ ಇದ್ದಾರೆ ಅಂತ ಅಂದರು. ಸೊ ಅದಕ್ಕೆ ಮಾಡಿದೆ. ಆ್ಯಂಡ್ ಏನಂದರೆ ಅವ್ರ ಮನೇಲಿ ಕರೆಂಟೇ ಇರಲಿಲ್ಲ. ಬ್ರೈಡಿಗೆ ಮಾಡಬೇಕಾದ್ರೆ ಕರೆಂಟ್ ಇತ್ತು, ಫಸ್ಟೇ ಮಾಡ್ಕೊಬಿಟ್ವಿ. ಆ್ಯಂಡ್ ಅದಾದಮೇಲೆ ಕರೆಂಟ್ ಹೋಯಿತು, ಬರಲೇ ಇಲ್ಲ. ಆ್ಯಂಡ್ ಇವ್ರುಗಳಿಗೆಲ್ಲ ಅವ್ರೇನು ಹೇರ್ ಏನಿತ್ತು ಏನೂ ಪ್ರಿಪೇರ್ ಮಾಡಿಲ್ಲ, ಸ್ಟ್ರೈಟ್ನಿಂಗ್ ಕ್ರಿಂಪ್ಲಿಂಗ್ ಏನೂ ಮಾಡಿಲ್ಲ, ಹಾಗೆ ಹೇರ್ ಸ್ಟೈಲ್ ಮಾಡಿದ್ದೀನಿ. ಬಟ್ ಅವ್ರಿಗೆಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಹೇರ್ ಸ್ಟೈಲು ಅವರ ಹೇರಲ್ಲೇ ಮಾಡಿದರೂ ಕೂಡ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು, ಖುಷಿ ಆಯಿತು. ಸೊ ಎಸ್ ಮನೆಗೆ ಬಂದೆ, ಮನೆ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು. ಮನೆ ಮತ್ತು ಟೆರೆಸ್ಸು ಫುಲ್ ಎಲ್ಲ ಕ್ಲೀನ್ ಆಗಿದೆ. ಸೊ ಆ್ಯಕ್ಚುಲಿ ಹನ್ನೆರಡು ಗಂಟೆಗೆ ಮುಗೀತೆ ಅಂದ್ಕೊಂಡೆ, ಒಂದು ಗಂಟೆ ಆಗೋಯ್ತು. ಸೊ ಇಲ್ಲೇ ಮನೆ ಹತ್ರನೇ ಕರ್ಕೊಂಡು ಬಂದು ಬಿಟ್ಬಿಟ್ಟು ಹೋದರು. ಇವಾಗ ಟೈಮ್ ಆಗಿಬಿಟ್ಟಿದೆ, ತೇರೆಲ್ಲ ಮುಗ್ದೋಗಿರುತ್ತಲ್ವ ಕಂದ?
ಹೌದಾ ಗೊತ್ತಿಲ್ಲ.
ಬೇಗ ಹೋಗು.
ಇವಾಗ ಫ್ರೆಶಪ್ ಆಗಿ ಆ್ಯಂಡ್ ಅವರು ದೇವ್ರಿಗೆ ದೀಪ ಎಲ್ಲ ಹಚ್ತಾರೆ. ಅಷ್ಟರಲ್ಲಿ ನಾನು ಹೋಗಿ ಫ್ರೆಶಪ್ ಆಗಿ ರೆಡಿಯಾಗಿ ಸೀರೆ ಉಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಸೀರೆ ಉಟ್ಕೊಂಡು ಹೋಗ್ತೀವಿ ಟೆಂಪಲ್ಗೆ. ನಮ್ಮ ಸಾರ ನೋಡಿ ಗೈಸ್, ಗೈಸ್ ಬನ್ನಿ ಗೈಸ್. ಗಾಯ್ ಫ್ರೆಂಡ್ಸ್, ಏನಂದರೆ ನಮ್ಮ ಸಾರನ ಮತ್ತು ಸಾರನ ಎಲ್ಲೇ ಹೋದರೂ ನೋಡಿ ಎಷ್ಟು ಚೆನ್ನಾಗಿ ಕಂಡುಹಿಡಿತಾರೆ. ಇವರಿಂದನೇ ನನ್ನ ಕಂಡುಹಿಡಿತಾ ಇರೋದು ಖುಷಿ ಆಗ್ತಿದೆ. ನಾನೀಗ ಹೋಗಿದ್ನಲ್ಲ, ಅಲ್ಲಿ ಬ್ರೈಡ್ ಇದ್ರಲ್ಲ, ಸೊ ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ ಇನ್ಸ್ಟಾಗ್ರಾಮಲ್ಲಿ, ನಾನು ಫಾಲೋ ಮಾಡ್ತಾರಂತೆ. ಅವ್ರು ಕೇಳ್ತಾ ಇದ್ದಾರೆ, ನಿಮ್ಮ ಮನೇಲಿ ನಾಯಿ ಇದೆ ಅಲ್ವಾ, ವ್ಲಾಗ್ ಮಾಡ್ತೀರಲ್ವಾ ಅಂದ್ಕೊಂಡು. ನಾನು ಇಲ್ಲ ಇಲ್ಲ ಅಂತ ಹೇಳಿದೆ, ಇಲ್ಲ ನಾನು ವ್ಲಾಗ್ ಏನು ಮಾಡಲ್ಲ ಅಂತ. ಅವ್ರು ನನ್ನ ಫೋನ್ನ ಅವ್ರ ಕೈಲಿ ಕೊಟ್ಟಿದ್ದೆ, ಅವರು ಪ್ರೀ ವೆಡ್ಡಿಂಗ್ ಶೂಟ್ ಏನೋ ಮಾಡಿಸ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ನೋಡಿ ಅಂತ ಫೋಟೋ ಕೊಡ್ತಿದ್ದೆ. ಆವಾಗ ಅವ್ರು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಅವರೇ ನೋಡಿದ್ದಾರೆ, ಓ ನೀವೇ ಮಾಡೋದು ಸುಳ್ಳು ಹೇಳ್ತೀರಾ ಅಂತ ಇದ್ರು. ಸೊ ಅದರಲ್ಲೂ ನನ್ನ ಮಕ್ಕಳನ್ನ ಕಂಡಿಡ್ದಿದ್ದು ನನಗೆ ಫುಲ್ ಖುಷಿ ಆಗೋಯ್ತು. ಮಕ್ಕ ಏಯ್ ಆಯ್ತಮ್ಮ ಆಯಿತು ಆಯ್ತಮ್ಮ ಆಯ್ತಮ್ಮ ಆಯಿತು, ಸಾಕು ಸಾಕು, ನಾನು ಅನ್ಕೊಡ್ತೀನಿ, ಸಾಕು ಆಯಿತು ಸಾಕು ಆಯಿತು ಆಯಿತು. ಡೌ ಮಾಡ್ತಾಳೆ ವೀಡಿಯೋ ಮಾಡಿರ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ಏನಂದ್ರೆ ನಮ್ಮ ಮನೆಯವ್ರು ಕೇಳಿದ್ರೆ ಕಿಸ್ ಕೊಡೋದೇ ಇಲ್ಲ ಅವಳು. ಅದೇನೋ ಗೊತ್ತಿಲ್ಲ, ನನಗೆ ಮಾತ್ರ ಕೊಡೋದು ಅವಳು. ಅವ್ರು ಕೇಳ್ತಾರೆ, ಕೊಡೋದೇ ಇಲ್ಲ. ಬೊಮ್ಮ ಮಗಳೇ, ಬೊಮ್ಮ ಬೊಮ್ಮ, ನನ್ನ ಮಗಳು ಇದ್ರೆ ಸಾಕು ನನಗೆ. ಬೊಮ್ಮ I I I ಹ್ಞೂ ಹ್ಞೂ ಆಯಿತು ಸಾಕು. ನೋಡಿ ಎಷ್ಟು ಪಿಂಪಲ್ಸ್ ಬರ್ಸಿದ್ದಾಳೆ, ಆದರೂ ಬಿಡಲ್ಲ ನಾನು, ಆದರೂ ಬಿಡಲ್ಲ. ಏನು ಮಾಡೋದು, ಪಿಂಪಲ್ ತಾನೇ ಬಂದರೆ ಬರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನವ್ವ? ಹಾಂ
ಏಯ್
ಹೋಗ್ರಿ ಸುಮ್ಮನೆ, ಮಕ್ಕಳ ಜೊತೆ ಆಟ ಆಡೋಕ್ಕೂ ಬಿಡಲ್ಲ.
ಏಯ್ ಸಾರಾ ಬಾರೆ ಬಾ
ಹೊಂಟೈತಾಳೆ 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 ನೋಡೀಗ ಹೊಂಟೋಯ್ತಾಳೆ. ಹೋಗ್ಬೇಡಮ್ಮ, ಹೋಗ್ಬೇಡ ಅಷ್ಟೆ.
ಬಾಯಿಲೆ ಬಾ.
ರೆಸ್ಪೆಕ್ಟ್ ಕೊಡ್ತಾಳೆ ಇಬ್ರಿಗೂ, ಬಾ ಅಂದರೆ ಬರ್ತಾಳೆ, ಹೋಗು ಅಂದರೆ ಹೋಗ್ತಾಳೆ ಅಷ್ಟೆ. ಸೊ ನನ್ನ ಮಾತು ಮಾತ್ರ ಕೇಳಬೇಕು, ಅವ್ರ ಮಾತು ಮಾತ್ರ ಕೇಳಬೇಕು ಆ ಥರ ಇಲ್ಲ. ಇಬ್ಬರು ಹೇಳ್ದಂಗೂ ಕೇಳ್ತಾಳೆ. ಸ್ವಲ್ಪ ಅವ್ರ ಕಂಡ್ರೆ ಜಾಸ್ತಿ ಪ್ರೀತಿ ಅವಳಿಗೆ. ಸ್ವಲ್ಪ ಹೊಡೆದು ಹೊಡೆದು ಸ್ವಲ್ಪ ಭಯದಲ್ಲಿ ಇಟ್ಟಿದ್ದಾರೆ, ಹೇಳ್ದಂಗೆ ಕೇಳ್ಕೊಂಡು ಮುದ್ದು ಮಾಡ್ತಾಳೆ. ಅವ್ರನ್ನೂ ಚೆನ್ನಾಗಿ ನನ್ನೊಂಥರ ಮುದ್ದು ಮಾಡ್ತಾಳೆ. ಹಂಗೆ ಇಬ್ರಿಗೂ ಬೇಜಾರು ಮಾಡಲ್ಲ ಅವಳು. ನನಗೆ ಮಾತ್ರ ಒಂದು ಏಟ್ ಹೊಡಿಯೋಕ್ಕೂ ಬಿಡಲ್ಲ. ನಾನು ಅವ್ರಿಗೆ ಎಷ್ಟಾದರೂ ಹೊಡೀಲಿ ಸುಮ್ಮನೆ ಕೂತಿರ್ತಾಳೆ. ಅವ್ರು ನನಗೆ ಜಸ್ಟ್ ಹಿಂಗಂದರೆ ಸಾಕು, ಫುಲ್ಲು ಬಂದು ಒಂದ್ಸಲ ಕೈಯೆಲ್ಲ ಕಚ್ಚಿ, ನಾವು ಸುಮ್ಮನೆ ರೇಗಿಸ್ತಾ ಇದ್ವಿ, ಸುಮ್ಮನೆ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಆಡ್ತಾಯಿದ್ವಿ. ಆವಾಗ ಸುಮ್ಮನೆ ಸೀರಿಯಸ್ ಹೋಗಿ, ತಮಾಷೆ ಹೋಗಿ ಸೀರಿಯಸ್ ಆಗಿತ್ತು. ಫುಲ್ ಕಚ್ಚಿ ಅವ್ರಿಗೆ ರಕ್ತ ಎಲ್ಲ ಬರ್ಸ್ಬಿಟ್ಟಿದ್ಲು ನನಗೆ. ಸುಮ್ಮನೆ ತಮ್ಮ ತಮಾಷೆಗೆ ಏನು ಮಾಡ್ತಾಳೆ ಅಂತ ಹಿಂಗೆ ಹೊಡಿತಿದ್ರಲ್ಲ, ಹಂಗೆ ಕೈ ಹಿಡ್ಕೊಬಿಟ್ಲು ಬೊಗ್ಳಿ. ಆಮೇಲೆ ರಕ್ತ ಎಲ್ಲ ಬಂತು.
ಹೋಗಂತ ಹೋಗಂತ ಟೈಮ್ ಆಗುತ್ತಾ.
ಇರಪ್ಪ ಒಂದು ನಿಮಿಷ, ಮಗಳ ಜೊತೆ ಆಟ ನೋಡಿ ಗೈಸ್, ಒಂಟೆ ಹೋಯ್ತಾಳೆ. ಬವ್ವ ಪ್ಲೀಸ್ ಮಗಳೇ, ಸಾರಮ್ಮ ಬಂದ ಬಂದ.
ಹೋಗಂದ.
ಮಗಳೇ ಇಲ್ಲಿ ನಿನ್ನಲ್ಲ ಬಾ. ಅವಳು ಹೆಂಗೆ ಅಂದರೆ, ಅವಳನ್ನ ಒಂದೊಂದ್ಸಲ ಕಂದ ಕಂದ ಅಂತೀನ, ನಮ್ಮ ಮನೆಯವರು ನನ್ನ ಕಂದ ಅಂತಾರೆ, ಕೂಗ್ತಾರೆ ಕಂದ ಬಾ ಅಂತ, ಇವಳು ಬಂದ್ಬಿಡ್ತಾಳೆ ಕಂದ ಬಾ ಸರಮ್ಮ. ನಾನು ಸಾರಮ್ಮ ಅಂತೀನಿ, ನಾನು ಕಂದ ಅಂತ ಎನ್ನಲ್ಲ. ಅವರು ಮನೆಯೆಲ್ಲ ಕ್ಲೀನ್ ಮಾಡಿದ್ರು, ಸುಸು ಮಾಡ್ತಿದ್ದಾಳೆ. ಏನು ಮಾಡೋಕ್ಕ ಏನಮ್ಮ?
ಸಾಕು, ಬೇಗ ಬಟ್ಟೆ ಹಾಕು.
ಹಾಂ, ಹಿಂದಿಂದನೇ ತಿರ್ಗೋದು, ಸುಮ್ಮನೆ ಹಿಂದಿಂದೆ ತಿರ್ಗೋದು ನೋಡಿ ಅಲ್ಲಿ,
ತಗೊಳ್ಳೆ ತಳ್ಳೆ, ಬಟ್ಟೆ ತಳ್ಳೆ ಬೇಗ.
ಅವ್ರು ಹಿಂದಿಂದೆ ತಿರ್ಗೋದು. ಇರಪ್ಪ ಕಂದ ಒಂದು ನಿಮಿಷ ಬಿಡು. ಏ ಬಾರೆ ಸರ, ಇಲ್ಲಿ ಮಗಳು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಬರ್ತಾಳೆ ಈಗ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗಾಡ್ತಾಳೆ ಅವತಾರಗಳು. ಏಯ್ ಯಾರದು? ಹಾಂ ಯಾರದು ಸರ? ಯಾರದು ಯಾರದು ನೋಡಲ್ಲಿ.
ಹೋಗಂದ, ಟೈಮ್ ಐತೆ.
ಹ್ಞೂ ಇಲ್ಲಿ ಸರ ನೋಡಿ, ನಾನು ಕೊಟ್ಟರೆ ಅವಳು ಕೊಡೋದು, ಇಲ್ಲಾಂದರೆ ಕೊಡಲ್ಲ, ಸುಮ್ಮನೆ ಮನೆ ಕಳೋದು. ಹ್ಞೂ
ಹೋಗು ಕಂದ, ಟೈಮ್ ಇಲ್ಲ, ದೇರಾಗ್ಬಿಡುತ್ತೆ.
ಹ್ಞೂ
ಹೋಗು ಬೇಗ.
ಗೈಸ್ ನೋಡಿ ಸುಸ್ತಾಗೈತೆ ನನಗೆ, ಕೆಲಸ ಮಾಡಿ ಹೆಂಗಾಡ್ತಾರೆ, ಒಂದು ಒಂದು ನಿಮಿಷನೂ ಕುತ್ಕೊಳ್ಳೋಕ್ಕೆ ಬಿಡಲ್ಲ. ಅಲ್ಲೂ ಫುಲ್ ಆತ್ರ, ಬೇಗ ಮಾಡಿ ಬೇಗ ಮಾಡಿ ಅಂತ. ಆ್ಯಕ್ಚುಲಿ ನನಗೆ ನಾನು ಬರಲ್ಲ ಬರಲ್ಲ ಅಂತ ಹೇಳಿದೆ, ಬಟ್ ಅವರು ಸ್ವಲ್ಪ ಫೋರ್ಸ್ ಮಾಡಿ ಕರ್ಕೊಂಡೋದ್ರು. Because ನನಗೆ ಇವತ್ತು ಹೋಗೋಕೆ ಇಷ್ಟನೇ ಇರಲಿಲ್ಲ. ಆರಾಮಾಗಿ ಮನೇಲಿ ಪೂಜೆ ಎಲ್ಲ ಮಾಡೋಣ, ಹಾಂ ದೇವ್ರು ಮಾಡೋಣ, ಜಾತ್ರೆಗೆಲ್ಲ ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಫುಲ್ ಪ್ಲ್ಯಾನ್ ಮಾಡಿದ್ದೆ, ಏನೇನೋ ಮಾಡೋಣ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ವರ್ಕ್ ಬಂದಾಗ ಹೋಗಲೇಬೇಕಲ್ವ. ಬಟ್ ಅದೇ ಟಯರ್ಡ್ ಆಗಿಬಿಡುತ್ತೆ, ಅಲ್ಲೂ ಮಾಡಿ ಇಲ್ಲೂ ಮಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ವರ್ಕ್ ಹೋದರೆ ಮುಗೀತು, ನನಗೆ ರೆಸ್ಟ್ ಮಾಡಬೇಕು ಅನಿಸುತ್ತೆ, ಮೂಡೇ ಬರಲ್ಲ ಮತ್ತೆ ರೆಡಿ ಆಗಬೇಕು ಅಂತ. ಬಟ್ ಏನಂದರೆ ವರ್ಷಕ್ಕೆ ಒಂದೇ ಸಲ ಇದು ಬರೋದು ತೇರು, ಹಂಗಾಗಿ ಕಷ್ಟಪಟ್ಟು ರೆಡಿ ಆಗಬೇಕು. ಸೊ ರೆಡಿ ಆದೆ. ಆ್ಯಕ್ಚುಲಿ ಏನಂದರೆ ಸ್ಯಾರಿ ಹಾಕ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಡ್ರೆಸ್ಸೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಆಲ್ರೆಡಿ ಎಲ್ಲ ಮೇ ಬಿ ತೇರೆಲ್ಲ ಮುಗ್ದೋಗಿರುತ್ತೆ ಅನಿಸುತ್ತೆ, because already three ಮೂರು ಗಂಟೆ ಆಗಿದೆ. ಸೊ ಹಂಗಾಗಿ ಅದಕ್ಕೆ ಡ್ರೆಸ್ಸೇ ಹಾಕ್ಕೊಂಡಿಬ್ರು ಹೋಗೋಣ ಅಂದ್ಕೊಂಡು ಹೊರಡ್ತಾ ಇದ್ದೀವಿ ಈಗ. ಸೊ ನಾನಂತೂ ಫುಲ್ಲು ಸಿಂಪಲ್ಲಾಗಿ ಒಂದು ಡ್ರೆಸ್ ಹಾಕ್ಕೊಂಡೆ ಆ್ಯಂಡ್ ಮಾಯ್ಶ್ಚರೈಸರ್ ಹಾಕ್ಕೊಂಡು ಸ್ವಲ್ಪ ಲೈಟ್ ವೈಟ್ ಟೋನ್ ಪೌಡರ್ ಹಾಕ್ಕೊಂಡೆ ಇವತ್ತು. ಆಫ್ಟರ್ ಲಾಂಗ್ ಟೈಮ್ ಸ್ವಲ್ಪ ಪೌಡರ್ ಹಾಕ್ಕೊಂಡಿದ್ದೀನಿ ನನ್ನ ಮುಖಕ್ಕೆ, ಸೊ ಅದಕ್ಕೆ ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇದ್ದೀನಿ ಅನಿಸುತ್ತೆ. ಎಸ್ ನನ್ನ ಅಂತ ಸಾರಿ ಸೊ ನನ್ನ ನಮ್ಮ ಔಟ್ಫಿಟ್ ಈ ಥರ ಇದೆ. ಆ್ಯಕ್ಚುಲಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬ್ಲ್ಯಾಕ್ ಹಾಕಿ ಹೋಗ್ಬಾರ್ದಿತ್ತು, ಬಟ್ ಏನಾಗಲ್ಲಲ್ವ, ಸೊ ಏನಾಗಲ್ಲ, ಹಾಕೊಳ್ಳೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಹಾಕ್ಕೊಂಡ್ವಿ. ಸೊ ಗೈಸ್, ಸೊ ಏನಂದರೆ, ಸೊ ಇವತ್ತು ನಮ್ಮ ಮಗಳನ್ನೂ ಕರ್ಕೊ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಗಳನ್ನ ಆ್ಯಕ್ಚುಲಿ ಟೆಂಪಲ್ ಒಳಗಡೆ ಬಿಡಲ್ಲ, ಈಚೆ ಮಾತ್ರ. ಆ್ಯಂಡ್ ಒಳಗಡೆ ಹೋಗೋಕ್ಕೂ ಆಗಲ್ಲ, ಫುಲ್ ರಶ್ ಇರುತ್ತೆ. ಸೊ ನಾರ್ಮಲ್ ಡೇಸಲ್ಲಿ ಅಷ್ಟೇ ನಾವು ದರ್ಶನ ಮಾಡಬೇಕು. ಇವಾಗ ಫುಲ್ ರಶ್ ಇರುತ್ತೆ, ಆಗಲ್ಲ. ಹಾಗಾಗಿ ಇವಳನ್ನ ಈಚೆ ಅಲ್ವಾ, ತೇರ ಹತ್ರ ಇವಳನ್ನ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದೀವಿ. ಕರ್ಕೊಂಡು ಹೋಗೋಣ, ಏನೋ ಒಬ್ಬಳೇ ಇರಲ್ಲ, ನಮ್ಗೆ ವಿಧಿ ಇಲ್ಲ, ಕರ್ಕೊಂಡು ಹೋಗಲೇಬೇಕು. ಸೊ ಅದಕ್ಕೆ ಗೈಸ್ ಕರೆಂಟ್ ಆಯಿತು ಗೈಸ್, ಮತ್ತೆ ಸಿಗ್ತೀನಿ ಟೆಂಪಲ್ ಹತ್ರ. ಬಾಯ್.
ಅಲ್ಲಿಂದ ಮಾಡುವ ಫ್ರಂಟಿಂದ.
ಮಳೆ ಬರುವುದಿಲ್ಲ, ಮಳೆ ಬರ್ತದೆ ಅಂತ ಅನೌನ್ಸ್ ಮಾಡ್ತಿದ್ರು. ಮಳೆ ಬರುವುದಿಲ್ಲ, ಶಾಂತಿಯಾಗಿ ಊಟ ಮಾಡಬೇಕಾಗಿ ವಿನಂತಿ. ಶ್ರೀ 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 ಲಕ್ಷ್ಮೀ ದೇವಸ್ಥಾನ.